GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಸರ್, ಇವತ್ತು ಬಸವೇಶ್ವರ ಮೂರ್ತಿಯ ವೃತ್ತದಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡಿಸಿದ್ರು. ಏನು ಸರ್ ಇದು?
ಇವತ್ತು ಏನಾಗ್ತಾ ಇದೆ, ಬೇರೆ ಕಡೆ ಜಗಜ್ಯೋತಿ ಬಸವೇಶ್ವರ ಇವತ್ತು ಇಡೀ ದೇಶಕ್ಕೆ ಮಾದರಿ ಆಗಿರುವಂತದ್ದು, ಹೌದಾನೆ? ಅಂಥದ್ದನ್ನ ನಾವು hagaribommana halli ತಾಲೂಕು, ದೊಡ್ಡ ತಾಲೂಕು ಅದರಲ್ಲಿ. ಹಾಗಾಗಿ ಎಲ್ಲ ಪರಮ ಪೂಜ್ಯರು, ಎಲ್ಲ ನಮ್ಮ ವೀರಶೈವ ಸಮಾಜದ ಎಲ್ಲ ಮುಖಂಡರುಗಳು ನಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಮತ್ತೆ ಎಲ್ಲಾ ಸಮಾಜದ ಅಧ್ಯಕ್ಷರುಗಳು ಮತ್ತೆ ಎಲ್ಲ ಪ್ರಮುಖರು ಕೂಡ ಅವ್ರ ಒಂದು ಬೇಡಿಕೆ ಇತ್ತು, ಇಲ್ಲ ಇದನ್ನ ಇನ್ನೊಂದು 2 ಅಡಿ ಅಗಲ ಮಾಡಬೇಕು. ಅದಾದ್ಮೇಲೆ ನಾವು ಮತ್ತೆ ಇನ್ನ ಯಾವ್ಯಾವ ಸ್ಟ್ಯಾಚ್ಯೂಗಳನ್ನು ಮಾಡ್ತೀವಿ ಅನ್ನೋಂಥದ್ದು ಮಾತು ಕೊಟ್ಟಿದ್ದೆವು.
ಹ್ಞೂ
ಈ ವರ್ಷ ಎಲ್ಲವುದಕ್ಕೂ ಅನುದಾನ ಕೊಡ್ತೇವೆ. ರಾಣಿ ಕಿತ್ತೂರು ಚೆನ್ನಮ್ಮ ಅವ್ರದ್ದು ಸ್ಟ್ಯಾಚ್ಯೂ ಮಾಡೋಣ, ಆಮೇಲೆ ಕನಕದಾಸರ ಸ್ಟ್ಯಾಚ್ಯೂ ಮಾಡೋಣ, ನಂತರ ಶ್ರೀ ವಾಲ್ಮೀಕಿ ಮಹರ್ಷಿ ಅವರ ಸ್ಟ್ಯಾಚ್ಯೂ ಆಗ್ಬೇಕು, ಚಲೋ ಆಗ್ಬೇಕು, ನಂತರ ಅಂಬೇಡ್ಕರ್ ಸ್ಟ್ಯಾಚ್ಯೂ ಆಗ್ಬೇಕನ್ನುವಂಥದ್ದು ಕೋರಿಕೆ ಇದ್ದಿದ್ದು. ನಾನು ಒಂದು ಸಭೆಯಲ್ಲಿ ಕೂಡ ಒಂದು ವರ್ಷದ ಹಿಂದೆ ನಾನು ಈ ಹೇಳಿಕೆಯನ್ನು ಕೊಟ್ಟಿದ್ದೆ. ನಾನು ಜಗಜ್ಯೋತಿ ಬಸವೇಶ್ವರ ಅವರ ಏನು ಸರ್ಕಲ್ ಇದೆ ಇದು, ಇದನ್ನ ನವೀಕರಣ ಮಾಡಿ.
ಸರ್, ಎಲ್ಲಾ ವೃತ್ತಗಳಲ್ಲಿ ಪಾರ್ಕ್ ಟೈಪ್ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಸರ್? ಎಲ್ಲ ಸಿಟಿಗಳಲ್ಲಿ ಸ್ವಲ್ಪ ಸೌಂದರ್ಯ ಇರ್ತದೆ.
ನಾವು ಇನ್ನ ಪಾರ್ಕ್ ಲೆವೆಲ್ ಹೋಗಿಲ್ಲ, ಪಾರ್ಕ್ ಅನ್ನ ಮೀರಿಸಿ ಆಗುವ ರೀತಿಯಲ್ಲಿ ಇದನ್ನು ಮಾಡ್ಕೊಡ್ತೇವೆ.
ಸರ್, ಈಗ
ಹೈಜೆನಿಕ್ ಎಲ್ಲ ಚೆನ್ನಾಗಿ ಮಾಡೋಣ, ಹೌದಾ?
ಹೈಜೆನಿಕ್ ಆಗಿ
ಈ ಯಾವ್ದು ವೈಂಡಿಂಗ್ ಮಾಡ್ತಾರೆ ಅಲ್ಲಲ್ಲ, ಈ ಸುತ್ತ ಔಟ್ಲುಕ್ ಬೇರೆ ಇದನ್ನ ಮಾಡ್ತದ, ಸರ್ಕಲ್ ತರ ಅದನ್ನ ಮಾಡತ್ತೆ.
ಸರ್, ವೃತ್ತ ಇದು ವೈಂಡಿಂಗ್ ಮಾಡ್ತೀರಿ ಸರ್ ಇದು?
ಹಾ
ಯಾಕಂದ್ರೆ ಓ ಶೇಪ್ ನಲ್ಲಿ ಮಾಡತ್ತೆ ಅದನ್ನ.
ಇದು ಟ್ರಾಫಿಕ್ ಎಲ್ಲ ಸಮಸ್ಯೆ ಆಗ್ತದೆ ಚಿಕ್ಕದಾದ್ರೆ.
ಇಲ್ಲ ಇಲ್ಲ ಇಲ್ಲ, ಆಗತ್ತೆ. ಏನ್ ಟ್ರಾಫಿಕ್ ಕೂಡ ತೊಂದರೆ ಆಗ್ಲಾರ್ದಂಗ್ ಮಾಡುವಂತ ಕೆಲಸ ಮಾಡೋಣ. ಇವತ್ತು ಮರಿಯಮ್ಮನಹಳ್ಳಿ ಕುಡಿಯ ನೀರು ಇವತ್ತು 24/7.
ಹ್ಞೂ
ಇವತ್ತಿಂದ ಕುಡಿಯ ನೀರು 18 ವಾರ್ಡಿಗೆ ಶುದ್ಧವಾದ ನೀರು, ತುಂಗಭದ್ರಾ ಜಲಾಶಯ ನೀರನ್ನು ಕೊಡುವಂತ ಕೆಲಸವನ್ನ ಈಗ ಮಧ್ಯಾಹ್ನ ಇಲ್ಲಿಂದ ಹೋದ್ಮೇಲೆ ಅದನ್ನ ಚಾಲನೆ ಕೊಡ್ತೇವೆ ನಾವು.
ಆಮೇಲೆ ಎರಡು ಜೋಡ್ ರಥಗಳು ತಯಾರಾಗಿದೆ. ಮತ್ತೆ ಅಲ್ಲಿ ದೇವಸ್ಥಾನ ಕೂಡ, ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಮತ್ತು ಶ್ರೀ ಆಂಜನೇಯ ದೇವಸ್ಥಾನ ಕೇವಲ 2.5 ತಿಂಗಳಿನಲ್ಲಿ ಶಿಲಾಮಂಟಪ ದೇವಸ್ಥಾನ ಪೂರ್ಣ ಮಾಡಿರೋದು. ಈ ದೇಶದೊಳಗೆ 2.5 ತಿಂಗಳಲ್ಲಿ ಶಿಲಾಮಂಟಪ ದೇವಸ್ಥಾನ ಎಲ್ಲಿನೂ ಆಗಿಲ್ಲ. ಅದು ಇತಿಹಾಸ ಮರಮನಹಳ್ಳಿಯಲ್ಲಿ ಆಗಿರುವಂತದ್ದು. ಅದಕ್ಕೋಸ್ಕರ ಅದನ್ನ 30ನೇ ತಾರೀಕಿನ ದಿನ ಪೂಜೆ ಪುನಸ್ಕಾರ ಪ್ರಾರಂಭ ಆಗುತ್ತೆ. 30, 31, 1ನೇ ತಾರೀಕು, 6ನೇ ತಾರೀಕು ರಥೋತ್ಸವ ಇರುವಂತದ್ದು. ಇಡೀ ನಮ್ಮ hagaribommana halli ವಿಧಾನಸಭಾ ಕ್ಷೇತ್ರದ ಎಲ್ಲ ಪರಮ ಪೂಜ್ಯರು ಮತ್ತು ಎಲ್ಲ ನಾಗರಿಕ ಬಂಧುಗಳು, ನನ್ನ ಅಕ್ಕ ತಂಗಿ ಅಣ್ಣ ತಮ್ಮಂದ್ರೆ ಎಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ಸನ್ನು ಮಾಡಬೇಕಾಗಿ ನಾನು ತಮ್ಮ ಮುಖೇನ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಎಲ್ಲ 18 ವಾರ್ಡಿಗೆ 50-50 ಲಕ್ಷ ಕೂಡ ಅಲ್ಲಿ ಅನುದಾನ ಕೊಟ್ಟಿದ್ದೇವೆ ನಾವು. ಹೊಸ ತೇರು, ಜಾತ್ರೆ, ಕುಡಿಯ ನೀರು ಮತ್ತೆ ಶಿಲಾಮಂಟಪದ ಕಾರ್ಯಕ್ರಮ ಕೂಡ ಪೂರ್ಣ ಆಗಿದೆ.
ಹೌದು.
18 ವಾರ್ಡಿಗೆ 50-50 ಲಕ್ಷ ಅನುದಾನ ಕೂಡ ಅಲ್ಲಿ ಕೊಟ್ಟಿದ್ದೇವೆ.
ಒಂದೊಂದು ವಾರ್ಡ್
ಅದು ಕೂಡ ಭೂಮಿ ಪೂಜೆ ಪ್ರಾರಂಭ ಮಾಡ್ತೇವೆ.
ಒಂದೊಂದು ವಾರ್ಡಿಗೆ 50 ಲಕ್ಷ.
ಒಂದು ವಾರ್ಡಿಗೆ 50 ಲಕ್ಷ ಆ ರೀತಿ. ಓಕೆ, ಅದು ಇವೆಲ್ಲ ಅಭಿವೃದ್ಧಿ ಆಗ್ಲಿಕ್ಕೆ ಕಾರಣ ಎಲ್ಲ ನಮಗ ಪರಮ ಪೂಜ್ಯರು ಮಾರ್ಗದರ್ಶನ. ಇವತ್ತು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ಬೇಕಂತ ಹೇಳಿದ್ರೆ ನಮ್ಮ ಹಂಸಾಗರ ಅಜ್ಜವರು, ಮರಪನಹಳ್ಳಿ ಅಜ್ಜವರು, ನಂದಿಪುರ ಅಜ್ಜವರು, ಹಾಲ್ಸ್ವಾಮಿ ಅಜ್ಜವರು, ಮತ್ತೆ ಎಲ್ಲ ಪರಮ ಪೂಜ್ಯರು ನಮಗ ಯಾವತ್ತೂ ಕೂಡ ಆನಿ ಬಲ ಯಾವ ರೀತಿ ಇರುತ್ತೆ ನಮ್ಮ ಬೆನ್ನಿಗೆ ಸಹಕಾರವನ್ನು ಕೊಡ್ತಾ ಈ ಕ್ಷೇತ್ರದ ಅಭಿವೃದ್ಧಿಗೆ, ಜನತೆಯ ಅಭಿವೃದ್ಧಿಗೆ ಜಾತಿ ಭೇದ ಭಾವವನ್ನು ಮರೆತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸೇವೆ ಮಾಡಲಿಕ್ಕೆ ಎಲ್ಲ ಪರಮ ಪೂಜ್ಯರು ನಮಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ.
ಈ ಮುಂಚೆ ಅವರು ಶಾಸಕರಾಗಿದ್ದಾಗ ನಮ್ಮ ಊರಿನ ಹೆಮ್ಮೆ ವಿಚಾರವಾಗಿ ಈ ಬಸವೇಶ್ವರ ಪುತ್ಥಳಿಯನ್ನು ಸ್ಥಾಪಿಸಿದರು. ಹಾಗೆ ಈಗ ಮತ್ತೆ ಶಾಸಕರಾಗಿ ಆಯ್ಕೆ ಆದ ಮೇಲೆ ಈ ಬಸವೇಶ್ವರ ಪುತ್ಥಳಿಗೆ ಪುನರುತ್ಥಾನವನ್ನು ಮಾಡುವಂತ ನಿಟ್ಟಿನಲ್ಲಿ ಒತ್ತು ಇಟ್ಟಿದ್ದಾರೆ. ಅವರಿಗೆ ನಮ್ಮ ಸಮಾಜ ವತಿಯಿಂದ ಮತ್ತು ನಮ್ಮ ಊರಿನ ಎಲ್ಲ ನಾಗರಿಕರ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಮುಂಬರುವ ಏಪ್ರಿಲ್ 30ನೇ ತಾರೀಕು ಜರುಗಲಿರುವ ಬಸವ ಜಯಂತಿಯನ್ನು ನಾವು ಸಮಾಜದ ವತಿಯಿಂದ ಮೇ 8ನೇ ತಾರೀಕು ಮಾಡ್ತಾ ಇದ್ದೇವೆ. ಮೇ 8ನೇ ತಾರೀಕು ಬೃಹತ್ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕಾರಣ ತಾವೆಲ್ಲರೂ ನಮ್ಮ ಬಾಂಧವರು ಆ ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.